ಕೂಡ ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ತುಂಬ ಜನರಿಗೆ ನಿಮ್ಮ ಮೇಲೆ ವಾಮಾಚಾರ ಪ್ರಯೋಗ ಆಗಿದೆಯಾ, ಅಂದರೆ ಮಾಟ ಮಂತ್ರ ಪ್ರಯೋಗ ಆಗಿದೆಯಾ, ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ಆಗಿದೆಯಾ ಅಂತ ಹೇಳ್ಕೊಂಡು ಗೊತ್ತಿರುವುದಿಲ್ಲ. ನಮ್ಮ ದೇಹವೇ ನಮಗೆ ಸೂಚನೆ ಕೊಡ್ತಾ ಇರುತ್ತೆ, ಯಾರೋ ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ, ಅದರಿಂದ ನಿಮಗೆ ಕಷ್ಟ ಬರ್ತಾ ಉಂಟು ಅಂತ ಹೇಳ್ಕೊಂಡು ನಮ್ಮ ದೇಹವೇ ನಮಗೆ ಸೂಚನೆ ಕೊಡ್ತಾ ಇರ್ತದೆ. ನಕಾರಾತ್ಮಕ ಶಕ್ತಿಯ ಕೈವಶವಾದರೆ ನಿಮ್ಮ ಜೀವನ ಹೇಗಿರ್ತದೆ, ನಿಮ್ಮ ದೇಹ ಸ್ಥಿತಿ ಹೇಗಿರ್ತದೆ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಮತ್ತು ನಿಮ್ಮ ಉಸಿರಾಟದಲ್ಲಿ ಕೂಡ ಕಂಡುಹಿಡಿಬೋದು. ಅಂದರೆ ನಿಮಗೆ ಯಾರಾದರೂ ಕೆಟ್ಟ ಪ್ರಯೋಗ ಮಾಡಿದಾರಾ ಅಂತ ಹೇಳ್ಕೊಂಡು ನಿಮ್ಮ ಉಸಿರಾಟದಿಂದಲೇ ಗೊತ್ತಾಗ್ತದೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಈ ಥರ ಪ್ರಯೋಗ ಆಗಿದೆ ಅಂತ ಹೇಳ್ಕೊಂಡು ಮನೆಯಲ್ಲಿ ಕಂಡುಹಿಡೋದು ಹೇಗೆ ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಜೊತೆಗೆ ನಿಮಗೆ ಒಂದು ವೇಳೆ ಆಗಿದೆ, ಈ ಥರ ಪ್ರಯೋಗ ಆಗಿದೆ, ನಾನು ಇದು ಮನೆಯಲ್ಲಿ ಮಾಡಿ ನೋಡಿದ್ದೇನೆ, ನನಗೆ 100% ಯಾರೋ ನಮಗೆ ಕೆಟ್ಟದು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಾದರೆ ನೀವು ಯಾವ ದೇವರನ್ನು ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದ್ರೆ ತುಂಬ ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ನಮಗೆ ಯಾರಾದರೂ ಕೆಟ್ಟದು ಮಾಡಿದರೆ ಅದನ್ನು ತೆಗೆಸಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ಆದ್ದರಿಂದ ನಾವು ದೇವರ ಮೊರೆ ಹೋಗಬೇಕು. ಆ ಯಾವ ದೇವರ ಮೊರೆ ಹೋದರೆ ನಮಗೆ ಈ ಕೆಟ್ಟ ಶಕ್ತಿಯಿಂದ ನಾವು ಪಾರಾಗಬಹುದು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಇವಾಗ ಮನುಷ್ಯನ ದೇಹದ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಅಂದರೆ ನಿಮಗೆ ವಾಮಾಚಾರ ಪ್ರಯೋಗ ಆಗಿದೆ ಅಂತ ಹೇಳ್ಕೊಂಡು ಆದರೆ ನಿಮ್ಮ ದೇಹದಲ್ಲಾಗುವ ಬದಲಾವಣೆಗಳನ್ನು ನಾನು ಫಸ್ಟ್ ಹೇಳ್ತೇನೆ. ಅದರ ನಂತರ ಹೇಗೆ ನೋಡುವುದು ಅದೆಲ್ಲ ಹೇಳಿಕೊಡ್ತೇನೆ ನಾನು. ಫಸ್ಟು ನಿಮ್ಮ ದೇಹದಲ್ಲಿ, ಅಂದರೆ ನಮ್ಮ ದೇಹದಲ್ಲಿ ಉಂಟಲ್ಲ, ಪ್ರತಿಯೊಬ್ಬರ ದೇಹದಲ್ಲಿ ಕೂಡ ನಿಮ್ಮ ದೇಹ ಏನು ಮಾಡ್ತದೆ ಅಂತ ಹೇಳಿದರೆ, ನಿಮಗೆ ಏನೇ ತೊಂದರೆ ಕೂಡ ಬಂದರೂ ಕೂಡ ಅದನ್ನು ವಿರೋಧಿಸ್ತದೆ. ಯಾವುದಾದ್ರೂ ಕಾಯಿಲೆ ಬರ್ತದೆ ಅಂತ ಹೇಳ್ಕೊಂಡು ಆದರೆ ಅದನ್ನು ಪ್ರತಿರೋಧಿಸ್ತದೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಕೂಡ ಗೊತ್ತುಂಟು. ಅಂದರೆ ನಿಮ್ಗೆ ಏನಾದರೂ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ನೀವು ಮೊದಲೇ ಅಲರ್ಟ್ ಆಗ್ತೀರಾ. ಅಂದರೆ ಯಾವುದೇ ವಸ್ತು ಇವಾಗ ನಿಮ್ಮ ತಲೆ ಮೇಲೆ ಬೀಳ್ತದೆ ಅಂತ ಹೇಳ್ಕೊಂಡು ಗೊತ್ತಾದ ಕೂಡಲೇ ನೀವು ಪಟ್ ಅಂತ ಹೇಳ್ಕೊಂಡು ಹೋಗೋದಿಲ್ವಾ, ಸೈಡ್ಗೆ ಹೋಗ್ತೀರಾ. ಅಥವಾ ನಿಮಗೆ ಯಾವುದಾದ್ರೂ ಒಂದು ಹುಷಾರಿಲ್ಲದೆ ಕಾಯಿಲೆ ಬರುತ್ತೆ, ಕಾಯಿಲೆ ಬರುವಾಗ ನೀವು ಏನಾದರೂ ಟ್ಯಾಬ್ಲೆಟು ಸಿರಫ್ ಏನೋ ತಗೊಂಡು ಕೂಡಲೇ ಪಟ್ ಅಂತ ಗುಣ ಆಗುತ್ತೆ. ಆದರೆ ಯಾರಾದರೂ ನಿಮಗೆ ಕೆಟ್ಟ ಪ್ರಯೋಗ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ದೇಹಕ್ಕೆ ಅದು ಗೊತ್ತಾಗೋದಿಲ್ಲ, ಯಾರೋ ಕೆಟ್ಟದು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಿಮ್ಮ ದೇಹಕ್ಕೆ ಗೊತ್ತಾಗೋದಿಲ್ಲ. ಮತ್ತು ಫಸ್ಟು ನಿಮಗೆ ತೊಂದರೆ ಬರುವುದೇ ನಿಮ್ಮ ಆರೋಗ್ಯದ ಮೇಲೆ. ನಿಮಗೆ ಆರೋಗ್ಯದ ಸಮಸ್ಯೆ ಬರ್ತದೆ. ಅಂದರೆ ನಿಮಗೆ ಒಳಗಡೆ ಒಳಗಡೆ ನೋವು ಅಥವಾ ಏನೋ ಒಂದು ಸಂಕಟ ಅಥವಾ ನಿಮಗೆ ಯಾವುದೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು ನಿಮಗೆ ಎಣಿಸ್ತಾ ಇರ್ತದೆ. ಆದರೆ ನೀವು ಡಾಕ್ಟರ್ ಬಳಿ ಹೋದಾಗ ಉಂಟಲ್ಲ, ಡಾಕ್ಟರ್ ಏನು ಹೇಳ್ತಾರೆ, ಚೆಕ್ ಮಾಡಿಕೊಂಡು ಏನು ಪ್ರಾಬ್ಲಮ್ ಇಲ್ಲ, ನೀವು ಸರಿ ಇದ್ದೀರಾ, ಆರಾಮಿದ್ದೀರಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ನಿಮ್ಮ ದೇಹದಲ್ಲಿ ಈ ಥರ ಬದಲಾವಣೆ ಆಗ್ತಾ ಇದೆ. ಆ ಥರ ಒಂದು ವೇಳೆ ನಿಮಗೆ ಆಗ್ತಾ ಇದ್ರೆ ಉಂಟಲ್ಲ, ನಿಮಗೆ ಯಾರೋ ಒಬ್ಬರು ನೆಗೆಟಿವ್ ಎನರ್ಜಿ ಅಂದರೆ ಕೆಟ್ಟದು ಪ್ರಯೋಗ ಮಾಡಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ಮಾಡಿದಾಗ್ರೆ ಅಂತ ಹೇಳ್ಕೊಂಡು ಅರ್ಥ. ಎರಡನೇ ರೀತಿಯಲ್ಲಿ ಹೇಗೆ ಕಂಡುಹಿಡಿಬೋದು ಅಂತ ಹೇಳಿದರೆ, ನಕಾರಾತ್ಮಕ ಶಕ್ತಿಗಳದ್ದು ಪ್ರಯೋಗ ಉಂಟಲ್ಲ, ರಾತ್ರಿಯ ಸಮಯದಲ್ಲೇ ಜಾಸ್ತಿ ನಡೆಯುವುದು ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತುಂಟು. ನಿಮಗೆ ಒಂದು ವೇಳೆ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂತ ಹೇಳ್ಕೊಂಡಾದರೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದರೆ, ಬೆಳಿಗ್ಗೆ ಎಲ್ಲ ಆರಾಮಾಗಿರ್ತೀರ, ಆಯಿತಾ? ಎಲ್ಲರಿಗೂ ಅಂತೆಲ್ಲ, ತುಂಬ ಜನರಿಗೆ ಆರಾಮಾಗಿರ್ತೀರ. ರಾತ್ರಿ ಆಗುವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ನಾಡಿಯ ಬಡಿತ ಜಾಸ್ತಿ ಆಗ್ತದೆ ಅಥವಾ ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ಇದು ಬೇರೆ ಸಮಯದೆಲ್ಲ ಸರಿ ಇರ್ತದೆ. ಅಂದರೆ ಈಗ ಬೇರೆ ಪ್ರಾಬ್ಲಮಿಂದ ಇದ್ರೆ ಉಂಟಲ್ಲ, ಇಡೀ ದಿನ ಆ ರೀತಿಯಲ್ಲೇ ಇರ್ತಾರಲ್ಲ. ಆದರೆ ಈ ಪ್ರಯೋಗ ಆದವರಿಗೆ ರಾತ್ರಿಯ ಸಮಯದಲ್ಲಿ ಮಾತ್ರ ನಾಡಿಯ ಮಿಡಿತ ತುಂಬ ಜಾಸ್ತಿ ಆಗ್ತಾ ಇರ್ತದೆ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ. ನೀವು ಮಲಗಿದ ಕೂಡಲೇ ಏನಾಗುತ್ತೆ ಅಂತ ಹೇಳಿದರೆ, ಪ್ರತಿದಿನ ನಿಮಗೆ ಕೆಟ್ಟ ಕನಸು ಬೀಳ್ತದೆ. ಯಾವುದಾದರೂ ಒಂದು ಕೆಟ್ಟ ಕನಸು, ಅದು ಯಾವುದೇ ಬೇಕಾದರೆ ಆಗಿರ್ಬೋದು, ಪ್ರತಿದಿನ ನಿಮಗೆ ಕೆಟ್ಟ ಕನಸು ಬೀಳ್ತದೆ. ಮತ್ತು ನೀವು ಒಂದೇ ಸಲ ಕಿರ್ಚ್ತಾ ಎದ್ದೇಳ್ತೀರಾ, ಆಯಿತಾ? ಯಾರೋ ನಿಮ್ಮ ಮೇಲೆ ಹತ್ತಿ ಬಂದಿದ್ದಾರೆ ಅಂತ ಹೇಳ್ಕೊಂಡು ಆ ರೀತಿ ಆಗಿ ಉಂಟಲ್ಲ, ನಿಮಗೆ ಭಯ ಬಂದು ಒಂದೇ ಸಲ ಕಿರ್ಚಾಡ್ಕೊಂಡು ಹೇಳ್ತೀರಾ. ಅಂತಹದ್ದೆಲ್ಲ ಬಂದರೆ ಉಂಟಲ್ಲ, ಅದು ಕೂಡ ನಿಮಗೆ ಯಾರೋ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ತಿಳಿಬೋದು. ಇವಾಗ ಮೂರನೇದು, ಪ್ರತಿಯೊಬ್ಬರು ಕೂಡ ನೆನಪಲ್ಲಿ ಇಟ್ಕೊಳ್ಬೇಕು, ಈ ಥರ ನಿಮ್ಮ ದೇಹದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಹೇಳ್ಕೊಂಡಾದರೆ ದಯವಿಟ್ಟು ನೀವು ಜಾಗೃತಿ ಆಗಿರಬೇಕು. ಅದು ಯಾವ ರೀತಿಯ ಬದಲಾವಣೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯ ಮೇಲೆ ಉಂಟಲ್ಲ ತಾಂತ್ರಿಕ ಪ್ರಯೋಗವಾಗಿದ್ದರೆ ಆ ದೇಹ, ಆ ವ್ಯಕ್ತಿಯ ಉಂಟಲ್ಲ ದೇಹ ಮತ್ತು ಮನಸ್ಸಿನ ಮೇಲೆ ಪ್ರಯೋಗ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರದ್ದು ದೇಹ ಮತ್ತು ಮನಸ್ಸಿನ ಮೇಲೆ ಪ್ರಯೋಗ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅವರ ದೈಹಿಕವಾದ ಕೂಡ ಶಕ್ತಿಯನ್ನು ಕಳ್ಕೊಳ್ತಾರೆ, ಹಾಗೆ ಮಾನಸಿಕ ಶಕ್ತಿಯನ್ನು ಕೂಡ ಕಳ್ಕೊಳ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಕೆಲಸ ಮಾಡಲಿಕ್ಕೆ ಆಗುದಿಲ್ಲ, ದೇಹದಲ್ಲಿ ಶಕ್ತಿ ಇಲ್ಲ, ಸ್ವಲ್ಪ ಕೆಲಸ ಮಾಡಿದರೆ ಸುಸ್ತಾಗುವುದು, ಆ ಥರದ್ದು ಬರುತ್ತೆ. ಮನಸ್ಸಿನಲ್ಲಿ ಕೂಡ ಹಾಗೆ, ನಿಮ್ಮ ಮನಸ್ಸು ಕೂಡ ನಿಮ್ಮ ಕಂಟ್ರೋಲ್ನಲ್ಲಿ ಇರುವುದಿಲ್ಲ, ಆ ರೀತಿ ಆಗ್ತದೆ. ಮತ್ತು ಏನಾಗುತ್ತೆ ಅಂತ ಹೇಳಿದರೆ, ಅವರ ಆಲೋಚನೆ, ಇವಾಗ ಏನೋ ಒಂದು ಆಲೋಚನೆ ಮಾಡ್ತಾ ಇರ್ತಾರೆ, ಆಯಿತಾ? ಅದು ಏನೇ ಯಾವುದೇ ವಿಷಯದಲ್ಲಾಗಲಿ ಆಲೋಚನೆ ಮಾಡ್ತಾ ಇರ್ತಾರೆ, ಸಡನ್ನಾಗಿ ಆ ಆಲೋಚನೆ ಬದಲಾವಣೆ ಆಗುತ್ತೆ. ಇವಾಗ ಸಡನ್ನಾಗಿ ಒಬ್ಬರು ಖುಷಿಯಾಗಿ ನಗಾಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ, ಸಡನ್ನಾಗಿ ಕೋಪ ಮಾಡ್ಕೊಳ್ತಾರೆ, ಅಥವಾ ಕೋಪದಲ್ಲಿ ಇರ್ತಾರೆ, ಸಡನ್ನಾಗಿ ನಗ್ತಾರೆ, ಆ ಥರದ್ದೆಲ್ಲ ಆಗ್ತಾ ಇರ್ತದೆ. ಮತ್ತೇನಾಗುತ್ತೆ ಅಂತ ಹೇಳಿದರೆ, ಅವರದ್ದು ನಿಜ ಸ್ವರೂಪ ಅಂದರೆ ನಿಜ ವ್ಯಕ್ತಿತ್ವ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅವರನ್ನು ನೀವು ಪ್ರತಿದಿನ ನೀವು ಅಬ್ಸರ್ವ್ ಮಾಡಿರ್ತೀರ, ಪ್ರತಿದಿನ ಇರುವ ಹಾಗೆ ಅವರಲ್ಲಿ ದೇಹದಲ್ಲಿ ಇರುವುದಿಲ್ಲ, ಅವರು ಬದಲಾಗ್ತಾ ಹೋಗ್ತಾರೆ. ಅವರನ್ನು ನೋಡುವಾಗ ನಿಮ್ಗೆ ಎನಿಸ್ತದೆ ಮುಂಚೆ ಇದ್ದಾಗೆ ಇವಾಗ ಇಲ್ಲ, ಅವರು ಏನೋ ಚೇಂಜಸ್ ಕಾಣಿಸ್ತಾ ಉಂಟು ಅವರದ್ದು ದೇಹದಲ್ಲಿ, ಅಥವಾ ಅವರು ಮಾನಸಿಕವಾಗಿ ಏನೋ ಒಂದು ಚೇಂಜಸ್ ಆಗ್ತಾ ಉಂಟು ಮನಸ್ಸಿನಲ್ಲಿ ಅಂತ ಹೇಳ್ಕೊಂಡು. ಮತ್ತೆ ಜಾಸ್ತಿ ಮಾನಸಿಕ ಒತ್ತಡ ಅವರಿಗೆ ಇರ್ತದೆ. ಮತ್ತೆ ಮನಸ್ಸು ಏನಾಗುತ್ತೆ ಅಂತ ಹೇಳಿದ್ರೆ, ಮಾನಸಿಕ ತೊಂದರೆಯಿಂದ ಅವರು ಅನುಭವಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ, ಅವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡುವವರು ನಿಮ್ಮ ಮನಸ್ಸನ್ನು ಅವರು ಕಂಟ್ರೋಲ್ ಮಾಡ್ತಾ ಇರ್ತಾರೆ, ನಿಮ್ಮ ಕಂಟ್ರೋಲ್ನಲ್ಲಿ ಇರುವುದಿಲ್ಲ ಅದು. ಅವರು ಯಾರು ನಿಮಗೆ ನೋಡಿ ಇದು ಪ್ರಯೋಗ ಮಾಡಿದ್ದಾರೆ ನೋಡಿ, ಅವರು ಹೇಳಿದ ಹಾಗೆ ಅದು ಕಂಟ್ರೋಲ್ ಆಗ್ತಾ ಇರ್ತದೆ. ಆದ್ರಿಂದ ನೋಡಿ, ಈ ವಿಷಯದಲ್ಲಿ ತುಂಬ ಜಾಗ್ರತೆ ಆಗಿರಿ. ನಿಮಗೆ ಸಡನ್ ನಿಮಗೆ ಇವಾಗ ಇದ್ದಾಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇರುವುದಿಲ್ಲ, ಅಥವಾ ನಿಮಗೆ ಏನೋ ಒಂದು ಖುಷಿಯಲ್ಲಿ ಇರ್ತೀರಾ, ಒಂದೇ ಸಲದಲ್ಲಿ ದುಃಖದಕ್ಕೆ ಹೋಗ್ತೀರಾ, ಆ ಥರದಲ್ಲಿ ಎಂತಹ ಆದರೂ ಕೂಡ ಒಂದು ಸಲ ನೀವು ಜಾಗ್ರತೆ ಆಗಿರಬೇಕು. ಅದ್ರ ಜೊತೆಗೆ ಅವರು ದುರ್ಬಲರಾಗಿರ್ತಾರೆ ಕೂಡ ಹೇಳ್ತಾರೆ. ಅಂದರೆ ಅವರಿಗೆ ನನ್ನ ಕೈಯಲ್ಲಿ ಎಂತ ಸಹ ಆಗುವುದಿಲ್ಲ, ನನ್ನಿಂದ ಯಾವರಿಗೂ ಕೂಡ ಒಳ್ಳೆಯದಾಗೋದಿಲ್ಲ, ನನ್ನಿಂದ ಎಲ್ಲರಿಗೂ ಕೂಡ ಕೆಟ್ಟದೇ ಆಗುವುದು, ನಾನು ಇರುವುದೇ ವೇಸ್ಟು, ಆ ಥರ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರಿಗೆ ಯಾವುದು ಕೂಡ ಆಯಿತಾ ನನ್ನ ಕೈಯಲ್ಲಿ ಸಾಧ್ಯ ಅಂತ ಹೇಳ್ಕೊಂಡು ಯಾವತ್ತೂ ಕೂಡ ಅವರ ಬಾಯಲ್ಲಿ ಬರುವುದಿಲ್ಲ ಅಂತ, ನನ್ನ ಹತ್ರ ಆಗುದಿಲ್ಲ ಆಗುದಿಲ್ಲ ಆಗುದಿಲ್ಲ, ಅದೇ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಕೂಡ ಆದರೂ ಕೂಡ ಅವರ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ದು ಪ್ರಯೋಗ ಆಗಿದೆ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು. ಇವಾಗ ನಾಲ್ಕನೇ ಪಾಯಿಂಟ್ ಏನಂತ ಹೇಳಿದರೆ, ನೀವು ಜಾಸ್ತಿ ಯಾರು ದೇವರನ್ನು ನಂಬ್ತಾರೆ ನೋಡಿ, ಜಾಸ್ತಿ ದೇವರನ್ನು ನಂಬ್ತಾರೆ, ಜಾಸ್ತಿ ದೇವರನ್ನು ಪೂಜೆ ಮಾಡ್ತಾರೆ, ಜಾಸ್ತಿ ದೇವರ ಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ ನೋಡಿ, ಅಂತಹ ಜನರ ಮೇಲೆ ಜಾಸ್ತಿ ಪ್ರಯೋಗ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ದೇವರನ್ನು ನಂಬುದಿಲ್ಲ ನೋಡಿ, ಅಂಥವರಿಗೆ ಅಂತಹದ್ದು ಅಷ್ಟು ಕಷ್ಟ ಬರುವುದಿಲ್ಲ. ಆದರೆ ದೇವರನ್ನು ನಂಬುವವರಿಗೆ ಜಾಸ್ತಿ ಪ್ರಯೋಗದ ಅಂದರೆ ನೆಗೆಟಿವ್ ಎನರ್ಜಿದು ಆಗಲಿ ಅಥವಾ ಈ ಇದು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದರೆ ಅವರಿಗೆ ಗೊತ್ತಿರ್ತದೆ ನೀವು ಜಾಸ್ತಿ ದೇವರನ್ನು ನಂಬ್ತೀರಾ ಅಂತ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದರೆ, ನೀವು ಭಕ್ತಿಯಿಂದ ದೇವರನ್ನು ಒಲಿಸ್ಕೊಂಡ್ರೆ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ ಬಲವಂತವಾಗಿ ದೇವರನ್ನು ಒಲಿಸ್ಕೊಳ್ತಾರೆ, ದೇವರು ಅವರು ಹೇಳುವ ಹಾಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಅವರು ನೀವು ಹೇಳಿದುಂಟಲ್ಲ, ದೇವರು ಕೇಳುವುದಿಲ್ಲ, ನಿಮ್ಮನ್ನು ಬಿಟ್ಟು ಉಂಟಲ್ಲ ಅವರು ಏನು ಮಾಡ್ತಾರೆ, ನಿಮ್ಮ ಮೇಲೆ ಪ್ರಯೋಗ ಮಾಡಿಸಿದ್ದಾರೆ ನೋಡಿ, ಅವರು ಹೇಳುವ ಹಾಗೆ ದೇವರು ಕೇಳಬೇಕು ಅಂತ ಹೇಳ್ಕೊಂಡು ಒತ್ತಾಯವಾಗಿ ದೇವರನ್ನೇ ಕಟ್ಟಿ ಹಾಕ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಗ ದೇವರು ಬಲವಂತವಾಗಿ ಅವರ ಆಸೆಯನ್ನು ಸ್ವೀಕರಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಥರದ್ದು ಉಂಟಲ್ಲ, ನೀವು ತುಂಬ ದೇವರನ್ನು ನಂಬಿದ್ರೂ ಕೂಡ ನಮಗೆ ಕಷ್ಟ ಉಂಟು, ಕಷ್ಟ ಪರಿಹಾರ ಆಗ್ತಿಲ್ಲ, ನಮಗೆ ಆರೋಗ್ಯದ ಸಮಸ್ಯೆ ಉಂಟು, ನಮ್ಮ ಮಾನಸಿಕ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ನಿಮ್ಮ ಮೇಲೆ ನೆಗೆಟಿವ್ ಎನರ್ಜಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ದು ಪ್ರಯೋಗ ಮಾಡಿದ್ದಾರೆ ಯಾರು ಅಂತ ಹೇಳ್ಕೊಂಡು ಅರ್ಥ. ಇವಾಗ ಆರನೇದು ಏನಂತ ಹೇಳಿದರೆ, ನಿಮ್ಮ ಉಸಿರಾಟದಿಂದ ಕೂಡ ಕಂಡು ಹಿಡಿಬೋದು ಅಂತ ಹೇಳ್ಕೊಂಡು ಹೇಳಿದೆ ನಾನು. ಅಂದರೆ ಯಾರಾದರೂ ನಿಮಗೆ ಕೆಟ್ಟ ಪ್ರಯೋಗ ಮಾಡಿದ್ದಾರೆ ಏನಂತ ಹೇಳ್ಕೊಂಡು ಅದು ಯಾವ ರೀತಿಯಲ್ಲಿ ಕಂಡು ಹಿಡಿಯೋದಂತ ಹೇಳಿದರೆ, ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಉಸಿರಾಟ ಜಾಸ್ತಿ ಆಗ್ತಾ ಇರ್ತದೆ. ಒಂದೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ ಉಸಿರು ಕಟ್ಟಿದ ಹಾಗೆ ಆಗುತ್ತೆ, ಯಾರೋ ನಿಮ್ಮನ್ನು ಹಿಂದಿಂದ ಬಂದು ಹಿಡಿದ ಹಾಗೆ, ಕುತ್ತಿಗೆ ಹಿಡಿದ ಹಾಗೆ, ಅಥವಾ ನಿಮಗನ್ನು ಏನೋ ಈ ಕೆಟ್ಟದು ಮಾಡಲಿಕ್ಕೆ ಬಯಸ್ತಿರುವ ಹಾಗೆ ನಿಮಗೆ ಆಗ್ತದೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮದು ಉಸಿರಾಟ ಜಾಸ್ತಿ ಆಗ್ತದೆ ಅಥವಾ ಉಸಿರಾಟ ಕಡಿಮೆ ಆಗ್ತದೆ. ನೀವು ಯಾವಾಗಲೂ ಉಂಟಲ್ಲ ನಾರ್ಮಲ್ ಇದ್ದ ಹಾಗೆ ಇರಲಿಕ್ಕಾಗೋದಿಲ್ಲ. ಇದು ಈ ಥರದ್ದು ಬದಲಾವಣೆ ಆಗ್ತಾ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಉಸಿರಾಟದಿಂದ ಕೂಡ ಕಂಡುಹಿಡ್ಬೋದು ಅಂತ. ನಿಮಗೆ ಮುಂಚೆ ಎಲ್ಲ ಸರಿ ಇದ್ರು, ಇವಾಗ ಅವರದ್ದು ದೇಹದಲ್ಲಿ ಏನೋ ಒಂದು ಬದಲಾವಣೆ ಆಗ್ತದೆ, ಅವರಿಗೆ ಏನೋ ಒಂಥರ ಉಸಿರು ಮೇಲೆ ಹೋದಾಗೆ ಆಗ್ತದೆ ಅಥವಾ ಉಸಿರು ಕಟ್ಟಿದಾಗೆ ಆಗ್ತದೆ, ನನಗೆ ಯಾರೋ ಹಿಡಿದ ಹಾಗೆ ಆಗ್ತದೆ, ಕುತ್ತಿಗೆ ಒತ್ತಿ ಹಿಡಿದ ಹಾಗೆ ಆಗ್ತದೆ ಅಂತ ಹೇಳ್ಕೊಂಡೆಲ್ಲ ಹೇಳಿದ್ರುಂಟಲ್ಲ, ಅದೆಲ್ಲ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಆರೋಗ್ಯದ ನೀವು ಒಂದು ಫಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ರು ಕೂಡ ಡಾಕ್ಟ್ರ್ ಅವರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರೆ ಉಂಟಲ್ಲ, ನಿಮಗೆ ಈ ಥರದ್ದು ಪ್ರಯೋಗ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ ಬರುತ್ತೆ. ಆದ್ದರಿಂದ ಉಸಿರಾಟದಿಂದ ಕೂಡ ಇದನ್ನು ಕಂಡುಹಿಡ್ಬೋದು ಅಂತ ಹೇಳ್ಕೊಂಡು ಇವಾಗ ನಾನು ಯಾವ ದೇವರ ಆರಾಧನೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾವ ದೇವರ ಆರಾಧನೆ ಮಾಡಿದರೆ ನಿಮಗೆ ಈ ತೊಂದರೆಯಿಂದ ಕಡಿಮೆ ಆಗ್ಬೋದು, ಕಡಿಮೆ ಅಲ್ಲ, ನಿಮಗೆ 100ಕ್ಕೆ 100% ನಿಮಗೆ ಆ ತೊಂದರೆಯಿಂದ ಹೊರಗಡೆ ಬರಬಹುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಲಕ್ಷಗಟ್ಟಲೆ ಖರ್ಚು ಮಾಡುವ ಅಗತ್ಯ ಇಲ್ಲ. ದೇವರದ್ದು ಪಾದ ನಾವು ಹಿಡಿದ್ರೆ ಉಂಟಲ್ಲ, ದೇವರು ನಮ್ಮನ್ನು ಯಾವತ್ತೂ ಕೂಡ ಕೈ ಬಿಡುವುದಿಲ್ಲ. ಯಾರೇ ದೇವರನ್ನು ಬಲವಂತವಾಗಿ ಕಟ್ಟಿ ಹಾಕಿದ್ರೂ ಕೂಡ ನಮ್ಮ ದೇವರು ನಮ್ಮ ರಕ್ಷಣೆಗೆ ಬಂದೇ ಬರ್ತಾರೆ. ಆದ್ರಿಂದ ನಾನು ಹೇಳ್ತಾ ಇರೋದು, ಈಗ ಕೆಲವರಿಗೆ ಡೌಟ್ ಇರ್ತದೆ, ನನಗೆ ಇದೆಲ್ಲ ಸಮಸ್ಯೆ ಉಂಟು, ನನಗೆ ವಾಮಾಚಾರ ಮಾಡಿದಾರಾ ಇಲ್ವಾ ಅಂತ ಹೇಳ್ಕೊಂಡು ಡೌಟ್ ಉಂಟು, ಅಂದರೆ ನನಗೆ ನೀವು ಹೇಳಿದ ಪ್ರಾಬ್ಲಮ್ಗಳೆಲ್ಲ ಉಂಟು, ಅದನ್ನು ಈಗ ಅಂದರೆ ನಿಮ್ಮ ದೇಹದಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನುವರು, ಆಯಿತಾ? ನಾನು ಮನೆಗೆ ಮಾಡಿದರೆ ನಾನು ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಈಗ ಫಸ್ಟ್ ನಿಮ್ಮ ದೇಹಕ್ಕೆ ಮಾಡಿದರೆ ಏನು ಮಾಡಬೇಕು, ಅಂದರೆ ಒಬ್ಬ ವ್ಯಕ್ತಿಗೆ ಮಾಡಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನೀವು ಏನು ಮಾಡಬೇಕು ಅಂತ ಹೇಳಿದರೆ, 8 ದಿನ ರಾತ್ರಿಯ ಸಮಯದಲ್ಲಿ ಈ ಕೆಲಸ ಮಾಡಬೇಕು. ಅದು ಏನಂತ ಹೇಳಿದರೆ, ನೀವು ರಾತ್ರಿ ಮಲಗಲಿಕ್ಕೆ ಹೋಗ್ತಿರಲ್ಲ, ಮಲಗಲಿಕ್ಕೆ ಹೋಗುವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಲೋಟ ಗಾಜಿನ ಲೋಟದಲ್ಲಿ ನೀರು ತುಂಬ ಫುಲ್ ನೀರು ಇಟ್ಕೊಳ್ಳಿ, ಆಯಿತಾ? ಫುಲ್ ನೀರು ಇಟ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಆ ನೀರನ್ನು, ಆಯಿತಾ, ನಿಮಗೆ ಗಾಜಿನ ಲೋಟ ನಿಮ್ಮ ಮನೇಲಿ ಇಲ್ಲ ಅಂತ ಹೇಳಿದರೆ ಮಾಮೂಲಿ ಪ್ಲೇಟ್ ಇದು ಪಾತ್ರೆ ಆದರೂ ಕೂಡ ಪರವಾಗಿಲ್ಲ, ಆಯಿತಾ? ಸ್ಟೀಲ್ ಪಾತ್ರೆ ಆದರೂ ಕೂಡ ಪರವಾಗಿಲ್ಲ, ಎಲ್ಲರ ಹತ್ರನೂ ಗಾಜಿದ್ದು ಇರಬೇಕು ಅಂತ ಹೇಳ್ಕೊಂಡಿಲ್ಲ, ಸ್ಟೀಲ್ ಪಾತ್ರೆ ಆದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಿ ಅಂತ ಹೇಳಿದರೆ, ಆ ನೀರಿನಿಂದ ಉಂಟಲ್ಲ, ಅಂದರೆ ನೀವು ನೀರು ತುಂಬಿಟ್ಟಿದ್ದೀರ ನೋಡಿ, ಮಲಗಲಿಕ್ಕೆ ಹೋಗುವುದಕ್ಕಿಂತ ಮುಂಚೆ ಏನು ಮಾಡಿ ಅಂತ ಹೇಳಿದ್ರೆ, ಇಡೀ ನಿಮ್ಮ ದೇಹಕ್ಕೆ 3 ಸಲ ನಿವಾಳಿಸಿ. ನಿವಾಳಿಸಿ ಆದ ನಂತರ ನೀವು ಮಂಚದ ಮೇಲೆ ಮಲಗುವರಾಗಿದ್ದರೆ ನಿಮ್ಮ ಮಂಚದ ಕೆಳಗಡೆ ಆ ನೀರನ್ನು ಇಡಬೇಕು. ಫುಲ್ ತುಂಬಿಸಿಡಿ, ಆಯಿತಾ? ಅಂದರೆ ನೀವು ನಿವಾಳಿಸಿ ಆದ ನಂತರ, ಅಂದರೆ ನಿವಾಳಿಸುವಾಗ ಚೆಲ್ತದೆ ಅಂತ ಹೇಳ್ಕೊಂಡು ಭಯ ಇದ್ರೆ ಉಂಟಲ್ಲ, ನೀವು ಅದು ಮುಕ್ಕಾಲು ವಾಶಿ ನೀರು ತುಂಬಿಸಿ ನಿವಾಳಿಸಿ ಆದ ನಂತರ ಉಂಟಲ್ಲ, ಮಲಗುವಕ್ಕಿಂತ ಮುಂಚೆ ಆ ಲೋಟವನ್ನು ಫುಲ್ ಮಾಡಿ ಮಲಗಿ, ಆಯಿತಾ? ಪಾತ್ರೆ ಆದರೆ ಪಾತ್ರೆಯಲ್ಲಿ, ಆಯಿತಾ, ನೀವು ಮಂಚದ ಕೆಳಗಡೆ ಇದು ಇಟ್ಕೊಳ್ಬೇಕು. ಒಂದು ವೇಳೆ ನೀವು ಮಂಚದಲ್ಲಿ ಮಲಗುವುದಿಲ್ಲ, ಚಾಪೆಯಲ್ಲಿ ಮಲಗ್ತೀರಾ ಅಂತ ಹೇಳಿದ್ರೆ ಸೇಮ್ ನಿವಾಳಿಸಿ ಉಂಟಲ್ಲ, ನೀವು ಮಲಗ್ತೀರಾ ನೋಡಿ, ನಿಮ್ಮ ಪಕ್ಕದಲ್ಲಿ ಆ ನೀರನ್ನು ಇಟ್ಕೊಳ್ಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮಾರನೇ ದಿವಸ ಬೆಳಿಗ್ಗೆ ಎದ್ದ ಕೂಡಲೇ ನೋಡಬೇಕು, ಆಯಿತಾ? ನಿಮಗೆ ಒಂದು ವೇಳೆ ವಾಮಾಚಾರ ಪ್ರಯೋಗ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಆ ನೀರು ಕಡಿಮೆ ಆಗಿರ್ತದೆ. ರಾತ್ರಿ ನೀವು ಮಲಗುವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಕಾರಾತ್ಮಕ ಶಕ್ತಿಯ ಓಡಾಟ ಅಥವಾ ಹರಿವು ಜಾಸ್ತಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೆ ನಿಮಗೆ ನಿವಾಳಿಸಿದ ನೀರು ಕಡಿಮೆ ಆಗಿರ್ತದೆ. ಒಂದು ವೇಳೆ ನೀವು ತುಂಬಿಸಿಟ್ಟಿದ್ದು ನೀರು ಅದೇ ರೀತಿಯಲ್ಲಿ ಉಂಟು, ಏನು ಕೂಡ ತೊಂದರೆ ಆಗಲಿಲ್ಲ ಅಂತ ಹೇಳಿದರೆ ನಿಮಗೆ ಏನು ಪ್ರಯೋಗ ಆಗಲಿಲ್ಲ ಅಂತ ಹೇಳ್ಕೊಂಡು ಅರ್ಥ. ಆದರೂ ಕೂಡ ನಿಮಗೆ ನೀರು ಹಾಗೆ ಉಂಟು, ಆದರೂ ಕೂಡ ನನಗೆ ಡೌಟ್ ಉಂಟು, ಅಂದರೆ ನನಗೆ ಮಾಡಿಸಿದ್ದಾರೆ ಏನು ಅಂತ ಹೇಳ್ಕೊಂಡು ಡೌಟ್ ಇದೆ ಅಂತ ಹೇಳ್ಕೊಂಡು ಆದರೆ ಏನು ಮಾಡಬೇಕು ಅಂತ ಹೇಳಿದರೆ, ನೀರು ಕಡಿಮೆ ಆಗಲಿ ಕಡಿಮೆ ಆಗದೇ ಇರಲಿ, ನೀವೇನು ಮಾಡಿ ಅಂತ ಹೇಳಿದರೆ, ಆ ನೀರನ್ನು ಎದ್ದ ಕೂಡಲೇ ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನ ಒಂದೇ ಒಂದು ಗಿಡಕ್ಕೆ, ಒಂದೊಂದು ದಿವಸಕ್ಕೆ ಒಂದೊಂದು ಗಿಡಕ್ಕೆ ಹಾಕಲಿಕ್ಕಿಲ್ಲ, 8 ದಿನ ಕೂಡ ಒಂದೇ ಗಿಡಕ್ಕೆ ಆ ನೀರನ್ನು ಸುರಿದು ಬನ್ನಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಆ ನೀರನ್ನು ಆ ಗಿಡ ಎಳ್ಕೊಳ್ತದಲ್ವಾ, ಎಳ್ಕೊಂಡಾದ ನಂತರ ಉಂಟಲ್ಲ, 3ರಿಂದ ಉಂಟಲ್ಲ 4 ದಿನ, 3ರಿಂದ 4 ದಿನದಲ್ಲಿ ಆ ಗಿಡ ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಥವಾ ಬಾಡಿ ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಥರದ್ದು ಒಂದು ವೇಳೆ ನಿಮ್ಮ ಇದು ನಿಮಗೆ ತೊಂದರೆ ಇದ್ದರೆ ಆದರೆ ಉಂಟಲ್ಲ, ಅಂದರೆ ನೀವು ಮಾಡಿದ ಇದೆಲ್ಲ ಮಾಡಿದ್ದೀರಾ, ನಿಮಗೆ ಇದೇ ರೀತಿಯಲ್ಲಿ ಆಗಿದೆ ಅಂತ ಹೇಳ್ಕೊಂಡು ಆದರೆ ನಿಮಗೆ 100ಕ್ಕೆ 100% ಯಾರೋ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಸುಲಭವಾಗಿ ನೋಡಿ, ಮನೆಯಲ್ಲಿರುವ ವಸ್ತುವಿಂದನೇ ತಿಳ್ಕೊಳ್ಬೋದು. ಇವಾಗ ಎರಡನೇದೇನಂತ ಹೇಳಿದರೆ, ಇಡೀ ಮನೆಗೆ ವಾಮಾಚಾರ ಮಾಡಿದ್ದಾರೆ, ಆ ಮನೆ ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಕೊಂಡಾದರೆ ಏನಾಗ್ತದೆ ಅಂತ ಹೇಳಿದರೆ, ನೀವು ಪ್ರತಿದಿನ ದೇವರಿಗೆ ದೀಪ ಇಡ್ತಿರಲ್ಲ, ದೀಪ ಇಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎರಡು ದೀಪ ಇಡ್ತಾರೆ. ಎಲ್ಲರ ಮನೆಯಲ್ಲಿ ಕೂಡ ಎರಡು ದೀಪವನ್ನು ಇಡ್ತಾರೆ. ಎರಡು ದೀಪ ಇಡುವಾಗ ಒಂದೇ ರೀತಿಯಲ್ಲಿ ದೀಪದ ಬತ್ತಿ ಕೂಡ ಹಾಕಿರ್ತಾರೆ, ಎರಡಕ್ಕೂ ಕೂಡ ಒಂದೇ ರೀತಿಯಲ್ಲಿ ಎಣ್ಣೆ ಹಾಕಿರ್ತೀರ, ಆಯಿತಾ? ಒಂದಕ್ಕೆ ಜಾಸ್ತಿ ಒಂದಕ್ಕೆ ಕಡಿಮೆ ಯಾರು ಕೂಡ ಹಾಕುವುದಿಲ್ಲ. ಬತ್ತಿ ಕೂಡ ಒಂದೇ ಲೆಕ್ಕದಲ್ಲಿ ಇರ್ತದೆ, ದೀಪದ ಎಣ್ಣೆ ಕೂಡ ಒಂದೇ ರೀತಿಯಲ್ಲಿ ಇರ್ತದೆ. ನಿಮ್ಮ ಮನೆಗೆ ಯಾರಾದರೂ ಕೆಟ್ಟ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳ್ಕೊಂಡಾದರೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಎರಡು ದೀಪ ಹಚ್ಚಿರ್ತೀರಲ್ಲ, ಅದರಲ್ಲಿ ಒಂದು ದೀಪ ಉಂಟಲ್ಲ ಫುಲ್ ಎಣ್ಣೆ ಎಲ್ಲ ಹೀರಿಕೊಂಡು ಉಂಟಲ್ಲ, ಅದು ಶಾಂತವಾಗ್ತದೆ. ಫುಲ್ ಎಣ್ಣೆ ಎಲ್ಲ ಹೀರ್ಕೊಂಡ ನಂತರ ಶಾಂತವಾಗ್ತದೆ. ಆದರೆ ಒಂದು ದೀಪ ಉಂಟಲ್ಲ, ಅರ್ಧ ಎಣ್ಣೆ ಇರುವಾಗನೇ ಶಾಂತವಾಗಿ ಹೋಗ್ತದೆ. ನೀವು ಒಂದು ಸಲ ಈ ಥರದ್ದು ತೊಂದರೆ ಆದರೆ ನೀವು ಬೇಸಿದು ಭಯ ಬೀಳೋದು ಬೇಡ. ನಿಮಗೆ ಪ್ರತಿ ಸಲ ಕೂಡ ಹೀಗೆ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ, ಅಂದರೆ ಒಂದು ದೀಪ ಚಂದ ಉರುತ್ತದೆ, ಆಮೇಲೆ ಫುಲ್ ಎಣ್ಣೆ ಎಲ್ಲ ಖಾಲಿ ಆದ ನಂತರ ಶಾಂತವಾಗ್ತದೆ. ಆದರೆ ಇನ್ನೊಂದು ದೀಪ ಅರ್ಧದಲ್ಲಿ ಇರುವಾಗ, ಎಣ್ಣೆ ಇರುವಾಗನೇ ಶಾಂತವಾಗ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದು ಕೂಡ ನಿಮ್ಮ ಮನೆಯ ಮೇಲೆ ಯಾರೋ ನೆಗೆಟಿವ್ ಇದು ಅಂದರೆ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಆ ಎಣ್ಣೆಯನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಈ ಚೆಲ್ಲಿಕ್ಕೆ ಹೋಗಬೇಡಿ. ಅಂದರೆ ಅರ್ಧದಲ್ಲಿ ಶಾಂತವಾಗಿದೆ ಅಲ್ಲ, ಅದನ್ನು ಯೂಸ್ ಮಾಡೋದು ಬೇಡ ಅಂತ ಹೇಳ್ಕೊಂಡು ಚೆಲ್ಲಿಕ್ಕೆ ಹೋಗಬೇಡಿ. ಮಾರನೇ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಆ ಎಣ್ಣೆಯನ್ನು ಉಂಟಲ್ಲ ಎರಡೂ ದೀಪಕ್ಕೆ ಕೂಡ ಹಾಕಿ, ಪುನಃ ಎಣ್ಣೆ ಹಾಕುವಾಗ ಆ ದೀಪಕ್ಕೂ ಹಾಕಿ ಈ ದೀಪಕ್ಕೂ ಹಾಕಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಅದು ಅರ್ಧದಲ್ಲಿ ಬಂದು ಎರಡೂ ದೀಪ ಒಂದೇ ಲೆಕ್ಕದಲ್ಲಿ ಬಂದು ಶಾಂತವಾಗ್ತದೆ. ಆ ಥರ ಆದರೂ ಕೂಡ ನಿಮ್ಮ ಮನೆಯಲ್ಲಿ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡು ತಿಳಿಬಹುದು. ಇಲ್ಲ ಅಂತ ಹೇಳಿದರೆ ಪ್ರತಿ ಸಲ ನಿಮಗೆ ದೀಪ, ದೇವರಿಗೆ ದೀಪ ಇಡುವಾಗೆಲ್ಲ ಉಂಟಲ್ಲ, ಅರ್ಧಕ್ಕೆ ಬಂದು ಅದು ಶಾಂತವಾಗ್ತದೆ ದೀಪ, ಎಣ್ಣೆ ಹಾಗೆ ಇದ್ದರೂ ಕೂಡ ಶಾಂತವಾಗ್ತದೆ ಅಂತ ಹೇಳ್ಕೊಂಡಾದರೆ ನಿಮಗೆ ಮನೆಯಲ್ಲಿ ಖಂಡಿತ ನಿಮಗೆ ಯಾರೋ ಏನು ಪ್ರಯೋಗ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ ಬರುತ್ತೆ. ನೀವು ಯಾವ ವಿಷಯದಲ್ಲಿ ಜಾಗ್ರತೆ ಆಗಿರಬೇಕು ಅಂತ ಹೇಳಿದರೆ, ಒಂದು ಬಟ್ಟೆಯ ವಿಷಯದಲ್ಲಿ, ಒಂದು ಕೂದಲಿನ ವಿಷಯದಲ್ಲಿ, ಒಂದು ಉಗುರಿನ ವಿಷಯದಲ್ಲಿ ತುಂಬ ಜಾಗ್ರತೆ ಆಗಿರಬೇಕು. ವಾಮಾಚಾರ ಪ್ರಯೋಗ ಮಾಡುವವರು ನಿಮ್ಮ ಮೂರು ವಸ್ತುಗಳಿಂದ ಹಿಡ್ಕೊಂಡೇ ವಾಮಾಚಾರ ಮಾಡುವುದು. ನಿಮಗೆ ಅವರು ಬಂದರು ಇವರು ಬಂದರು ಅಂತ ಹೇಳ್ಕೊಂಡು ನೀವು ಹಾಕಿದ ಬಟ್ಟೆಯನ್ನು ಹೋಗಿ ಬೇರೆಯವರಿಗೆ ಕೊಡುವುದಲ್ಲ, ಆಯಿತಾ? ಅವರು ನಿಮ್ಮದು ಬೆವರಿದು ಸ್ವಲ್ಪ ಬಂದು ಸಿಕ್ಕಿದರೆ ಕೂಡ ಅವರಿಗೆ ಸಾಕಾಗ್ತದೆ. ಎರಡನೇದು, ಅಲ್ಲಲ್ಲೇ ತಲೆ ಬಾಚ್ಕೊಂಡು ಕೂದಲೆಲ್ಲ ಅಲ್ಲಲ್ಲೇ ಹಾಕುವುದಲ್ಲ, ಅವರಿಗೆ ಆ ಕೂದಲು ಸಿಕ್ಕಿದರೆ ಸಾಕಾಗ್ತದೆ. ಮತ್ತು ಉಗುರು ಕೂಡ ಹಾಗೆ, ಉಗುರಿನ ವಿಷಯದಲ್ಲಿ ಕೂಡ ಜಾಗ್ರತೆ ಆಗಿರಬೇಕು. ಆ ಮೂರನ್ನು ಸೇರಿಸಿಯೇ ವಾಮಾಚಾರ ಮಾಡುವುದು, ಆಯಿತಾ? ಆದ್ದರಿಂದ ನಿಮಗೆ ಈ ವಿಷಯದಲ್ಲಿ ಜಾಗ್ರತೆ ಆಗಿರಿ ಅಂತ ಹೇಳ್ಕೊಂಡು ನೋಡಿದ್ರಲ್ಲ, ಇವಾಗ ಪ್ರಯೋಗ ಮಾಡುವವರು ಯಾವ ರೀತಿಯಲ್ಲಿ ಮಾಡ್ತಾರೆ, ನಿಮಗೆ ಹೇಗೆ ಅನುಭವ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಇವಾಗ ನಿಮಗೆ ಅದರದ್ದು ತೊಂದರೆ ಆಗಬಾರ್ದು, ಆಯಿತಾ? ಯಾರು ಪ್ರಯೋಗ ಮಾಡಿದರೂ ಕೂಡ ನಿಮ್ಮ ಮೇಲೆ ಅದು ನಿಮ್ಮ ದೇಹದ ಮೇಲೆ ಅದು ತಾಗಬಾರ್ದು ಅಂತ ಹೇಳ್ಕೊಂಡಾದರೆ ನೀವು ಯಾವ ದೇವರನ್ನು ನಂಬಬೇಕು ಅಂತ ಹೇಳಿದರೆ, ಒಂದು ಶಿವನನ್ನು ನಂಬಬೇಕು, ಅಂದರೆ ಈಶ್ವರನನ್ನು ನಂಬಬೇಕು.
ಎರಡನೇದು ಕಾಳಿಯನ್ನು ನಂಬಬೇಕು, ಮೂರನೇದು ಹನುಮಂತನನ್ನು ನಂಬಬೇಕು. ಈ ಮೂರು ದೇವರನ್ನು ನಂಬಿದ್ರೆ ಉಂಟಲ್ಲ, ನಿಮಗೆ ಯಾರು ಏನು ಕೂಡ ಕೆಡುಕು ಮಾಡಲಿಕ್ಕೆ ಆಗುದಿಲ್ಲ. ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರು ಯಾವುದೇ ಆಗಿರಲಿ, ಆಯಿತಾ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮನೆ ದೇವರು ಕುಲದೇವರನ್ನು ಕಣ್ಣು ಕಟ್ಟಿಸಿ ವಾಮಾಚಾರ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಈ ದೇವರ ಮೊರೆ ಹೋಗಿ, ಅಂದರೆ ಈಶ್ವರ ಆಗಲಿ, ಕಾಳಿ ಆಗಲಿ ಅಥವಾ ಆಂಜನೇಯ ಆಗಲಿ, ಆ ದೇವರ ಮೊರೆ ಹೋಗಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಯಾರಾದರೂ ವಾಮಾಚಾರ ಪ್ರಯೋಗ ಮಾಡಿದರೆ ನಿಮ್ಮ ದೇಹ ಉಂಟಲ್ಲ, ಆ ನೆಗೆಟಿವ್ ಅನ್ನು ಅದು ದೇಹದ ಒಳಗೆ ಹೋಗದೆ ಇರುವ ಹಾಗೆ ದೇವರು ನೋಡ್ಕೊಳ್ತಾರೆ, ಅದು ಹೊರಗಡೆ ಹೋಗುವ ಹಾಗೆ ನೋಡ್ಕೊಳ್ತಾರೆ. ಪ್ರತಿದಿನ ನಿಮಗೆ ಅದು ದೀಪ ಹಚ್ಚಲಿಕ್ಕೆ ಮನಸ್ಸೇ ಬರುವುದಿಲ್ಲ, ಆಯಿತಾ. ನೆಗೆಟಿವ್ ಎನರ್ಜಿ ಅಥವಾ ಇದು ವಾಮಾಚಾರ ಪ್ರಯೋಗ ಮಾಡಿದವರಿಗೆ ದೇವರಿಗೆ ದೀಪ ಹಚ್ಚಬೇಕು, ದೇವರಿಗೆ ಇದು ಕೈ ಮುಗಿಬೇಕು, ಅದೆಲ್ಲ ಎಣಿಸುವುದೆಲ್ಲ ನಿಲ್ತದೆ. ಎಷ್ಟು ಇದು ದೇವರ ಭಕ್ತರಾದರೂ ಕೂಡ ಆಮೇಲೆ ನಿಲ್ತದೆ. ಎಷ್ಟೇ ಎಣಿಸಿದರೂ ಕೂಡ ನೀವು ಪ್ರತಿದಿನ ದೇವರಿಗೆ ದೀಪ ಹಚ್ಚಲೇಬೇಕು, ದೇವರಿಗೆ ಇದು ಬೇಡ್ಕೊಳ್ಳೇಬೇಕು. ಮತ್ತು ಪ್ರತಿದಿನ ಹನುಮಾನ್ ಚಾಲೀಸವನ್ನು ಮನೆಯಲ್ಲಿ ಹಾಕಿ, ಅಥವಾ ನೀವು ಪಠನೆ ಮಾಡಿದರೂ ಕೂಡ ನಡೀತದೆ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ದೇಹದಲ್ಲಿರುವ ಕೆಟ್ಟ ಶಕ್ತಿ ಹೊರಗಡೆ ಹೋಗ್ತದೆ. ಆವಾಗ ನಿಮ್ಮ ಮನೆಯ ದೇವರಿಗೆ ಶಕ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವರು ಎಂತಹ ಕೆಟ್ಟ ಪ್ರಯೋಗ ಮಾಡಿದರೂ ಕೂಡ ಅದು ಸರಿಯಾಗಿ ನಿಮ್ಮ ಮನೆಗೆ ಉಂಟಲ್ಲ, ಮುಂಚೆ ಯಾವ ರೀತಿಯಲ್ಲಿದ್ದರೆ ನೋಡಿ ಅದೇ ರೀತಿಯಲ್ಲಿ ಜೀವನ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ವಾಮಾಚಾರ ಪ್ರಯೋಗ ಆದವರು ಹೇಗೆ ಇರ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಮನೆಯಲ್ಲಿ ವಾಮಾಚಾರ ಪ್ರಯೋಗ ಆದರೆ ಮನೆ ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಜೊತೆಗೆ ಅದು ಯಾವ ದೇವರ ಮೊರೆ ಹೋಗಬೇಕು ಅಂತ ಹೇಳ್ಕೊಂಡು ಕೂಡ ಹೇಳಿದ್ದೇನೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.